ಕದ್ದಿಲ್ಲ ಬಿಟ್ಟಿಲ್ಲ, ನಮ್ಮ ಗ್ರಾಮಕ್ಕೆ ಎದಕ್ ಬಂದ್ರಿವ?
ನೋಡ್ರಿ, ನಿಮ್ ಗ್ರಾಮಕ್ ಬರ್ಬೇಕಾದ್ರ ಈ ಇಲಿಗಳ ಜ್ವರ ಬಂದಾವಲ್ರಿ.
ಹ್ಞೂ ಹ್ಞೂನ್ರಿವ. ಇಲಿಗಳ ಜ್ವರ
ಏನು ಮಾರ್ರೆ ಇದು?
ಇದು ಹೊಸ್ದಾಗಿ ಕೇಳಿದಲ್ಲ ಹೋಯಪ್ಪ ನಾವು ಇದು.
ಅಲ್ಲ, ಮನುಷ್ಯರ ಜ್ವರ ಕೇಳು.
ಹ್ಞೂ ಹ್ಞೂ ಹ್ಞೂನ್ರಿಪ್ಪ.
ಇದು ಇಲಿ ಜ್ವರ ಏನಿದು?
ಏನ್ ಗೊತ್ತಾಗುದಿಲ್ರಿಪ್ಪ ಇದು, ಏನ್ರಿಪ್ಪ ಏನದು?
ಅಲ್ಲ, ಮನ್ಯಾಗ ಇಟ್ಕೊಂಡು ಇಲಿ ಅಡ್ಡಾಡ್ತಾವ, ಇದ್ರಿಂದ ಜ್ವರ ಏನ್?
ರಗಡ್ ಹೋಯಪ್ಪ, ಬುಟ್ಟಿ ಗಂಟೆ ಅಡ್ಡಾಡ್ತಾ ಇರ್ತಾವ ದಿನ.
ಅವು ಚಕ್ ಹಾಟಿ ಏನೇನು ಮಾಡ್ಯಾವ ನಮ್ಮ ಮನ್ಯಾಗ ಅವು.
ಹ್ಞೂ ಹೋಯಪ್ಪ.
ಅಲ್ರಿ, ಅವ್ರ ಮನ್ಯಾಗ ರಗಡ್ ಅಡ್ಡಾಡ್ತಾವ್ರಿ, ಅದ್ ನೋಡ್ಕೊಂಡ್ ಸುಮ್ಮನ ಕುಂದಿರ್ತೇನ್ರಿ ನೀವು?
ಏ ಅಪ್ಪ, ಏನು ಮಾರಿ.
ಮತ್ತೆ ಏನ್ ಮಾಡ್ಬೇಕು? ಬೆಕ್ಕಿಗೆ ಬಿಟ್ಟು ಎಲ್ಲ ಹೊಡಿತೀವಿ, ಹೊಡಿದ್ರೊಳಗ ಪಾಸ್ ಆಗಿ ಬಿಡ್ತಾವ.
ಹಂಗಲ್ರಿ, ಆ ಇಲಿಗಳಿಂದ ಸಾಕಷ್ಟು ಮಹಾಮಾರಿ ರೋಗ ಐತ್ರಿ.
ಹ್ಞೂನವ. ಓ ಮಾಮ ರೋಗ ಅದ್ರಿ ವಾ,
ಯಾಕಪ್ಪ ಅಂತ ಹೇಳಿದ್ರ ಇಲಿಗಳಿಂದ ಸಾಕಷ್ಟು ತೊಂದ್ರೆ ಅದಾವ್ರಿ.
ತೊಂದ್ರೆಗಳದಾವ್ರಿ,
ಅದಾವ ಅಂತ ಸುಮ್ ಕುಂದ್ರಾಕ್ ಹೋಗ್ಬೇಡ್ರಿ. ಯಾಕಪ್ಪ ಅಂತ ಹೇಳಿದ್ರ ಇಲಿಗಳಿಂದ ಜ್ವರ ಬರ್ತಾವ್ರಿ.
ಕೂಡ್ಬಾರ್ದಂತ್ರಿ.
ಅವ್ ಮೂತ್ರ ಮಾಡೋದ್ರಿಂದ, ಅವ ಮೂತ್ರ ಬಿಡೋದ್ರಿಂದ, ಆಮೇಲೆ ಅವು ಏನಾರ ಆಹಾರ ತಿಂದು ಹೋಗಿರ್ತಾವಲ್ರಿ, ಅದರಿಂದ ನೀವು ಜ್ವರಗಳು ಬಂದಿರ್ತಾವ್ರಿ.
ಹ್ಞೂ ಹ್ಞೂನ್ರಿ, ಬರಬರಿ. ಹ್ಞೂ ಹ್ಞೂನ್ರಿ ಅವ. ಯವ್ವ ದಿನ ಉಳ್ಳಾಗಡ್ಡಿ ಬದ್ನಿಕಾಯಿ ಎಲ್ಲ ಇಡ್ತೀವಿ ಕಾಯಿಪಲ್ ಮನ್ಯಾಗ, ಎಲ್ಲ ತಿಂದಿಂದ ಹೋಗ್ತಾವ ನಮ್ಮ
ಹ್ಞೂನ್ರಿ.
ಏ ಯಪ್ಪ, ಹಂಗ ಅಲ್ಲ, ನಮ್ಮ ಮನ್ಯಾಗ ಹೆಣ್ಮಕ್ಳು ಅಡಿಗೆ ಮಾಡಿ ಹಂಗ ಬಿಟ್ಟು ಹೋಗ್ಬಿಡ್ತಾರ.
ಮನೆ. ಹ್ಞೂ ಏ ಚೀಲ ಹಾಕ್ತಿವಪ್ಪ, ಜ್ವಾಳ ಚೀಲ ಅಕ್ಕಿ ಚೀಲ ಹಾಕ್ತಿವಿ, ಅದು ಹಿಂದ್ ಕ್ಯಾಶ್ ತಿಂದಿಂದ ಹೋಗ್ತಾವ ಹೋಯಪ್ಪ.
ಹಾ, ಓ ಯಪ್ಪ, ಕೆಟ್ಟ ಇದ್ರ ಮಾಡ ಓ ಮಾರಿ, ಕೆಟ್ಟ ಹಾಳ ಮಾಡ್ಬಿಡ್ತಾವ ನಮ್ಮ ಊರಾಗ.
ಅಯ್ಯೋ ಹ್ಞೂ,
ಅದಕ್ಕೋಸ್ಕರ ಇಂಥ ರೋಗಗಳು ಬರ್ತಾವಲ್ರಿ, ನಾವ್ ಎಚ್ಚರಿಕೆಯಿಂದ ಇರ್ಬೇಕ್ರಿ, ಸ್ವಚ್ಛತೆಯಿಂದ ಕೂಡ ಇರ್ಬೇಕ್ರಿ.
ಎಚ್ಚರದಿಂದ ಇರ್ಬೇಕ್ರಿ ಅವ. ಬರಬರಿ ಬರಬರಿ. ಹ್ಞೂ ಹ್ಞೂನ್ರಿ,
ನೋಡ್ರಿ, ಅಕಸ್ಮಾತ್ ಮನ್ಯಾಗ ಇಲಿಗಳ ಬಿಲ ತೆಗ್ದಿರ್ತಾರಲ್ರಿ, ಅವನ್ನೆಲ್ಲ ಮುಚ್ಚಿಡ್ಬೇಕ್ರಿ.
ಹ್ಞೂ ಹ್ಞೂನ್ರಿ ಹ್ಞೂನ್ರಿ,
ಅವನ್ನೆಲ್ಲ ಅಂದ್ರ ಇಲಿಗಳ ಬಿಲಗಳನ್ನ.
ಅಂದ್ರೆ ಇವ್ರು ಹೇಳುದು ಆ ಇಲಿ ಆಗ್ಲಿ ಹೆಗ್ಗಣ ಆಗ್ಲಿ ಅವ್ ಏನ್ ಬಿಲ ತೆಗೆದಿರ್ತಾವಲ್ಲ ಅವೆಲ್ಲ ಮುಚ್ಚಬೇಕಂತ ಹೇಳಕತ್ತಾರ ಅವ್ರು.
ಹ್ಞೂ ಹ್ಞೂ ಹ್ಞೂನ್ರಿ ಹ್ಞೂನ್ರಿ. ಮುಚ್ಚರಲ್ಲ ಯಾರು ಬೇಡ ಅಂದ್ರು
ನೋಡು, ರೋಗ ಬರ್ತೈತಿ, ರೋಗ, ಇಲಿ ಜ್ವರ, ಇಲಿ ಜ್ವರ.
ಅದರಿಂದ.
ಇದ್ ನೋಡ್ರಿ, ಇದ್ ರೋಗದ ಲಕ್ಷಣ ಏನಪ್ಪಾ ಅಂತ ಹೇಳಿದ್ರ ನೋಡ್ರಿ, ವಿಪರೀತ ಜ್ವರ ಬರ್ತೈತ್ರಿ, ಚಳಿ ಜ್ವರ ಬರ್ತಿರ್ತಾವ್ರಿ, ವಿಪರೀತ ತಲೆನೋವ್ರಿ, ಆಮೇಲೆ ಸಂಡಾಸ್ ಹತ್ತೈತ್ರಿ.
ಹ್ಞೂನ್ರಿ ಹ್ಞೂನ್ರಿ. ವಿಪರೀತ ಜ್ವರ ಬರ್ತೈತ್ರಿ ಅವ. ಬರಬರಿ ಬರಬರಿ. ಹ್ಞೂ ಅದಕ್ಕೂ ರೀ.
ಹೌದ್ರಿ,
ಚರ್ಗಿ ಚರ್ಗಿ ತಗೊಂಡ್ ಹೋಗೋದು.
ಹ್ಞೂ ಹ್ಞೂ. ಏ ಎಣ್ಣೆ ತಗೊಂಡ್ರೆ ನಡೀತೈತಲ್ಲಿ.
ಏ ಯಪ್ಪ, ಕೇಳು ಕೇಳು ಮುಂದೆ.
ಹ್ಞೂ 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 ಯಪ್ಪ.
ಎಳ್ನೀರಲ್ರಿ, ಎಳ್ನೀರ್ ಕೆಲಸ ಹೇಳ್ದಾಗ ಅದ್ರ ಲಕ್ಷಣಗಳು ಅನ್ನತ್ತೇನ್ರಿ ನಾ.
ಹ್ಞೂ, ಅದರ ಲಕ್ಷಣಗಳು ರೀ. ಬರಬರಿ. ಹ್ಞೂ ಹ್ಞೂ,
ಅದ್ರ ಲಕ್ಷಣ ಏನಪ್ಪಾ ಅಂತ ಹೇಳಿದ್ರೆ ವಿಪರೀತ ಜ್ವರ, ಆಮ್ಯಾಗ ವಿಪರೀತ ತಲೆನೋವು, ಆಮೇಲೆ ಹೊಟ್ಟೆ ನೋವು, ಮಾಂಸಖಂಡಗಳಲ್ಲಿ ನೋವು ರೀ.
ಬರಬರಿ. ಹ್ಞೂ ರೀ ವಾ, ಹ್ಞೂ ರೀ. ಬರಬರಿ ಬರಬರಿ.
ಇವನ್ನೆಲ್ಲ ಏನಪ್ಪಾ ಅಂತ ಹೇಳಿದ್ರೆ ಇದ್ರ ಲಕ್ಷಣಗಳದಾವ್ರಿ ಇವೆಲ್ಲ.
ಆ ಅವ್ರು ಹೇಳೋದು ಕೈಕಾಲು ಸಳ ಸಳ ಎಳಿತಾವಂತಾರಲ್ಲ, ಇದಕ್ಕ ಇರ್ಬೇಕು ನೋಡಿ ಯಪ್ಪ.
ಇದರ ಲಕ್ಷಣಗಳು. ಹಾ ಹಾ ಹ್ಞೂ ಹ್ಞೂ ಹ್ಞೂ. ಏ ಹಿಂಗ ಆಗೇತ್ ನೋಡಿ ಪಾಪ. ಸಂಖ್ಯೆ 8 ದಿನ ಆತ್ಲೆ ಪಾಪ ಆರಾಮಾಗವಲ್ಲ.
ಅವ್ರ ಮನ್ಯಾಗ
ಎಷ್ಟ್ ದವಾಖಾನೆ ತೋರ್ಸಾಕೂತಾನ್ರಿ, ಗುಳ್ಗಿ ಗಿಳಿಗೆ ಎಲ್ಲ ತಗೊಳಕೂತಾನ.
ಹಾ
ಏನು ಒಟ್ಟ ಸುಸ್ತಾಗ್ಬಿಟ್ಟಾನ ಪಾಪ, ಒಟ್ಟ ಜರಾನು ಕಮ್ಮಾಗಲ್ ನೋಡಿ ಯಪ್ಪ.
ಚರ್ಗಿನೂ ಹಂಗ ಹೋಯ್ತಾನ
ಹ್ಞೂ ಹಂಗ ಹೋಯ್ತಾನ ದಿನಕ್ಕೆ 8-8 ಸಲ.
ಎಲ್ಲ ಅಲ್ಲಿ ಹೊರಗಡೆ ತುಂಬ ಅವಂದ ಆಗೈತೆ ಹೊರಗಡೆ.
ಏನ್ ರಗಡ್ ಆಗೈತ್ಲೆಪ್ಪ.
ಅಲ್ರಿ, ಅದಕ್ಕೋಸ್ಕರ ನಾವ ಅಲಕ್ಷ್ಯ ಮಾಡಕ್ ಹೋಗ್ಬಾರ್ದ್ರಿ.
ಹ್ಮ್, ಅಲಕ್ಷ್ಯ ಮಾಡಬಾರ್ದಂತ್ರಿ.
ತಕ್ಷಣ ಹೋಗಿ ವೈದ್ಯರನ್ನ ಭೇಟಿ ಆಗ್ಬೇಕ್ರಿ.
ಬರಬರಿ ಬರಬರಿ. ಹ್ಞೂ ಹ್ಞೂ.
ಯಾಕಂತ ಹೇಳಿದ್ರ ಚಳಿ ಜ್ವರ ಬಂದಿದೆ ಸಾಮಾನ್ಯವಾಗಿ ಬರ್ತೈತೆ ಅಂತ ಹೇಳಿ ಸುಮ್ ಕುಂದ್ರಾಕ್ ಹೋಗ್ಬಾರ್ದ್ರಿ.
ಯಾವಾಗ ಬರ್ತೈತೆ? 15ಕ್ಕೊಮ್ಮೆ 7-8 ದಿನಕ್ಕೊಮ್ಮೆ ಜ್ವರ ಬರ್ತಾವ, ನೆಗಡಿ ಕೆಮ್ಮು ಬರ್ತಾವ ಅಂತ ತಿಳ್ಕೊಂಡಿದ್ವಿ ಬಿಡಿ ನಾವು.
ಹಾ,
ಏ ಯಪ್ಪ,
ಹಂಗೆಲ್ಲ.
ಹ್ಞೂ
ಹಂಗಲ್ಲ, ಅವು 6ರಿಂದ 7 ದಿನ ಇತ್ತಂತ ತಿಳ್ಕೊ, ಕಡ್ಡಾಯವಾಗಿ ಹೋಗಿ ತಪಾಸಣೆ ಮಾಡಿಸ್ಬೇಕು, ಹೋಗ್ಲೇಬೇಕು.
ಹ್ಞೂ ಹ್ಞೂ ರೀ. ಸರ್ಕಾರ ದವಾಖಾನಿಗೆ ಹೋಗ್ಬೇಕ್ರಿ, ಹೋಗಬೇಕಂತೀರ?
ಹೌದು.
ಏ ಹೋಗತ್ತಿರ್ತೀವಿ ಹೋಗತ್ತಿರ್ತೀವಿ. ಕೇಳೋ ಬಸಣ್ಣ, ನೀ ಕೇಳೋ ಗುಂಡಣ್ಣ, ನೀ ಕೇಳೋ ಬಸಣ್ಣ, ಸರ್ಕಾರದ ಯೋಜನೆ ಪಡೆಯೋಣ ನಾವು.
ನೀವು ಸರ್ಕಾರದ ಯೋಜನೆ ಪಡೆಯೋಣ. ಇಲ್ಲಿ ನಾವು ನೀವು ಸರ್ಕಾರದ ಯೋಜನೆ ಪಡೆಯೋಣ. ಹಾ, ಮುಂದ್ರಿ ಬಾ.
ಅದಕ್ಕೋಸ್ಕರ ಸರ್ಕಾರ ದವಾಖಾನೆಗೆ ಹೋದ್ರಪ್ಪ ಅಂತ ಹೇಳಿದ್ರೆ ಸೂಕ್ತವಾದ ಚಿಕಿತ್ಸೆಯನ್ನ ಕೊಡ್ತಾರ್ರಿ.
ಹ್ಞೂ ಹ್ಞೂನ್ರಿ ಹ್ಞೂನ್ರಿ.
ಅದ್ರೊಳಗೆ ನಾವು ಅಲಕ್ಷಣ ಮಾಡಕ್ ಹೋಗ್ಬಾರ್ದಂತ್ರಿ.
ಮಾಡಬಾರ್ದಂತೀರಲ್ಲ,
ಯಾಕಂತ ಹೇಳಿದ್ರೆ ಇದು ಹೆಚ್ಚು ಯಾರಿಗೆ ಬರ್ತೈಪ ಅಂತ ಹೇಳಿದ್ರ ಮಣ್ಣಿನಾಗ ರೈತರು ಕೆಲಸ ಮಾಡ್ತಿರ್ತಾರಲ್ರಿ.
ಯಾರಿಗ್ ಬರ್ತದ್ರಿ ಬಾ? ಹೌದೌದ್ರಿ ನಮ್ಮ ರೈತರು.
ಆ ಕೆಸರು ಗದ್ಯಾಗ ಅಲ್ಲಿ ಬರೀ ನೀರಾಗ ಇರ್ತಾರ ಅವ್ರು.
ಹ್ಞೂ, ನೀರಾಗಿರ್ತಾರೋ 24 ತಾಸು ಅದ್ರಾಗಿರ್ತಾರೋ ಯಪ್ಪ.
ಅಂದ್ರ ಅವ್ರು ಹೇಳೋದ ಅರ್ಥ ಏನು?
ಹ್ಞೂ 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 ಹ್ಞೂನ್ರಿ ಬಾ.
ಅವು ಇಲಿಗಳು ಅಥವಾ ಇಲಿ ಜಾತಿ ಪ್ರಾಣಿಗಳು ಇರ್ತಾವಲ್ಲ, ಅಲ್ಲಿ ಬಂದು ಹುಚ್ಚು ಒಯ್ದಿದ್ರೆ, ಅವು ಏನ್ರ ಮುಟ್ಟು ಹೋಗಿದ್ರೆ ಆದ್ರಿಂದ ಆ ಸೋಂಕು ಆ ಮನುಷ್ಯನಿಗೆ ಹೌದು.
ಬರಬ್ರಿ ಬರಬ್ರಿ. ಹ್ಞೂ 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 ಅವ್ರಿಗೆ ಬರ್ತದಂತೀರ, ಅವರಿಂದ ಅವ್ರಿಗೆ ಬರ್ತದ ಈ ರೋಗ ಅಂತೀರ?
ಅಂದ್ರ ಆ ಇಲಿಲಿಂದ ಮನುಷ್ಯರಿಗೆ ಬರುವಂತ ರೋಗ ಇದು.
ಓ ಹ್ಞೂನ್ರಿಪ್ಪ.
ಅದು ಅಲ್ಲದೆ ಈಗ ನಿಮ್ಮ ಹೊಲದಾಗ ಎಮ್ಮೆ ಇರ್ತಾವು, ಆಕಳು ಇರ್ತಾವು, ಈಗ ಹಂದಿಗಳು ಅಲ್ಲಿ ಅಡ್ಡಾಡ್ತಿರ್ತಾವ.
ಎಮ್ಮಿಗಳು ಇರ್ತಾವ್ರಿ. ಹ್ಞೂ ಹ್ಞೂನ್ರಿಪ್ಪ.
ಅವು ಏನ್ರಪ್ಪ ಇಲ್ಲಿ ಏನ್ರ ಮೂತ್ರ ಮಾಡಿದ ಜಾಗದಾಗ ಬಂದು ಅಂತಂದ್ರ, ಅವು ಏನ್ರ ಮೂಸ್ ನೋಡಿದ್ವು ಅಂತಂದ್ರ ಇದರಿಂದ ಆ ಸೋಂಕು ಆ ಪ್ರಾಣಿಗಳಿಗೂ ಬರಬಹುದು.
ಅಡ್ಡಾಡ್ತಿರ್ತಾವಲ್ರಿ. ಹ್ಞೂ ಹ್ಞೂ ಹ್ಞೂನ್ರಿಪ್ಪ. ಬರಬ್ರಿ. ಹ್ಞೂ. ಅಲ್ಲ ಅಲ್ಲ ಅಲ್ಲ, ಹಿಂಗೈತೇನ್ರಿ ಇದು?
ಹೌದು.
ಹೌದ್ರಿ.
ಏ ದಿನ 10 ಅಡ್ಡಾಡ್ತಾವಲ್ಲ ಮನ್ಯಾಗ.
ಹಾ ಹಾ ಹಾ
ನಮ್ಮ ಮನಿ ಮುಂದೆ ಹೋಗ್ತಾವ, ನನ್ ಮುಂದೆ ಹೋಗ್ತಾವ. ನಾ ಊಟ ಕುಂತಿರ್ತೀನಿ, ಹಂಗ ಮುಂದೆ ಹೋಗ್ತಾವ.
ಹಾನ್ರಿ.
ಯಪ್ಪ,
ನನಗೇನು ಒಮ್ಮೆ ಬಂದಿಲ್ಲ, ಅಲ್ಲೇ ಜ್ವರನ ಬಂದಿಲ್ಲ.
ಅಲ್ರಿ, ಆಗ ನಿಮ್ ಮನಿ ಮುಂದೆ ಹೋಗ್ತಿರ್ತಾವಲ್ರಿ, ಅದನ್ನ ನೋಡ್ಕೊಂಡ್ ನಿಮ್ ಸುಮ್ ಕುಂತಿರ್ತೀರಿ ನೀವು?
ಅದಕ್ಕ ಹೇಳೋದು ನೋಡು.
ಇವ್ ಹೊಡ್ಯಾಕ ಹೋಗ್ತಿ, ಪಾಸ್ ಆಗ್ತಾವ ಹಣಮ್ಮವ.
ಏ ಇಲಿಗಳದ ಅಂತ ಹೇಳಿ.
ಏನ್ ದೊಡ್ಡ ಪ್ರಾಣಿ ಐತೆ, ಸಿಗ್ತೈತೆ ಅನ್ಬೇಕು, ಈಟ ಇರ್ತೈತೆ ಅವಾಗ
ಹೌದಲ್ರಿ,
ಏಯಪ್ಪ, ಏನು ಹೊಡೆಗೂ ಸಿಗುದೇ ಇಲ್ಲ ಕೈಯಾಗ.
ಸಿಗುದಿಲ್ಲ ಅಯ್ಯಪ್ಪ.
ಹಂಗಲ್ರಿ.
ಹ್ಞೂ ಹ್ಞೂ ನೀವು
ನಾವ್ ಇಲಿಗಳದ ಅಂತ ಹೇಳಿ ಅದನ್ನ ಅದ್ರ ಜೊತೆನ ನಾಯಿ ಬೆಕ್ಕ ಅದ್ರ ಜೊತೆ ಸಾಕೋದಲ್ರಿ ಅದ.
ಬರಬರಿ. ಹ್ಞೂ ಹ್ಞೂ ಹ್ಞೂ
ಅದನ್ನ ನಾವು ಅದನ್ನ ಏನ್ ಮಾಡಪ್ಪ ಅಂತ ಹೇಳಿದ್ರ ನಾವು ಓಡಿಸುವಂತ ಪ್ರಯತ್ನ ಮಾಡ್ಬೇಕು.
ಮಾಡ್ಬೇಕು ಮಾಡ್ಬೇಕ್ರಿ ಮಾಡ್ಬೇಕ್ರಿ. ಹ್ಞೂ
ಅದಕ್ಕೆ ನಾವು ಕಡ್ಡಾಯವಾಗಿ ಮುಂಚೆ ಏನ್ ಮಾಡ್ಬೇಕು?
ಏನ್ ಮಾಡ್ಬೇಕ್ರಿ ವಾ?
ಜಾನುವಾರುಗಳಿಗೆ ಲೆಪ್ಟೋಸ್ಪೈಸಿಸ್ ಅಂತ ಲಸಿಕೆಯನ್ನ ಹಾಕಿಸ್ಬೇಕು.
ಹ್ಞೂ ಹ್ಞೂ ರೀ. ಓ ಹ್ಞೂ ಹ್ಞೂ ರೀ.
ಅಂದ್ರ ಅದಕ್ಕ ಈ ರೋಗವನ್ನ ಬರಲಾರ್ದ ನಾವು ತಡೆಗಟ್ಟಬೇಕಾಗ್ತದ.
ತಡೆಗಟ್ಟಬೇಕಾಗ್ತದ್ರಿ. ಹ್ಞೂ ರೀ.
ಹೌದಲ್ರಿ?
ಎಲ್ಲಿಗೆ ಹೋಗ್ಬೇಕ್ರಿ ನಾವು ಇದಕ್ಕ?
ಇದಕ್ಕೆ ನಾವು ಕಡ್ಡಾಯವಾಗಿ ಸರ್ಕಾರಿ ದವಾಖಾನೆಗೆ ಹೋಗಬೇಕು.
ಸರ್ಕಾರ ದವಾಖಾನೆಗೆ ಹೋಗ್ಬೇಕಂತೀರಿ. ಹೇ ಹೋಗ್ತೀವಿ ಹೋಗ್ತೀರಿ.
ಹೋಗಬೇಕಲ್ರಿ.
ಆರೋಗ್ಯ ಇಲಾಖೆಯು ಹಗಲಿರುಳು ತೆರೆದಿದೆ, ಲಘು ಬೇಗದಿಂದ ಬಾರಮ್ಮ, ಡಾಕ್ಟರ ಸಲಹೆ ಪಡೆಯಮ್ಮ.
ಹಗಲೆರಳು
ಆರೋಗ್ಯ ಇಲಾಖೆಯು ಹಗಲಿರುಳು ತೆರೆದಿದೆ, ಲಘು ಬೇಗದಿಂದ ಬಾರಮ್ಮ, ಡಾಕ್ಟರ ಸಲಹೆ ಪಡೆಯಮ್ಮ. ಇಲಿ ಜ್ವರ ಬಂದರೆ ವೈದ್ಯರಿಗೆ ಭೇಟಿಯಾಗಿ, ಇಲಿ ಜ್ವರ ಬಂದರೆ ವೈದ್ಯರಿಗೆ ಭೇಟಿಯಾಗಿ ಸರ್ಕಾರ ನಿಯಮವನ್ನು ನಾವು ಆರೋಗ್ಯ ಇಲಾಖೆಯು ಲಘು ಬೇಗದಿಂದ ಬಾರಮ್ಮ, ಡಾಕ್ಟರ ಸಲಹೆ ಪಡೆಯಮ್ಮ. ಆರೋಗ್ಯ ಇಲಾಖೆಯು ಹಗಲಿರುಳು ತೆರೆದಿದೆ, ಲಘು ಬೇಗದಿಂದ ಬಾರಮ್ಮ, ಡಾಕ್ಟರ ಸಲಹೆ ಪಡೆಯಮ್ಮ. ಮುಂದ್ರಿ ಬಾ.
ಅದಕ್ಕೋಸ್ಕರ ಅಲಕ್ಷ್ಯ ಮಾಡಕ್ ಹೋಗ್ಬೇಡ್ರಿ. ಚಳಿ ಜ್ವರ ಆಮೇಲೆ ಏನ್ ಬರ್ತಾವ ಅಂತ ಹೇಳಿದ್ರ ಕಣ್ಣುಗಳೇನಪ್ಪಾ ಅಂತ ಹೇಳಿದ್ರ ಕೆಂಪಗಾಗ್ತಾವ್ರಿ, ಫುಲ್ ರಕ್ತದ ಗತೆ ಆಗ್ತಾವ್ರಿ.
ಹ್ಞೂ ಹ್ಞೂನ್ರಿ ಹ್ಞೂನ್ರಿ. ಕಣ್ಣುಗಳು ಕೆಂಪಾಗ್ತಾವ ಅಂತ ನೋಡಿ ತಮ್ಮ.
ಕೆಂಪು ಕೆಂಪು ಗುಂಡು ಗುಂಡಗಾಗ್ತಾವ.
ಯಾವ್ದು ಹಂಗಾಗಿ ಅಂತ ಅವಂಗ
ಅಲ್ರಿ, ಬರೀ ಅವ್ನ್ ಹಿಂಗಾಗೈತಿ, ಇವ್ನ್ ಹಿಂಗಾಗ್ಯದ ಅಂತ.
ಯವ್ವ, ನಮ್ಮ ಊರಾಗ ಆಗಿದ್ ಘಟನೆ ಹೇಳಕತ್ತೀನಿ ನಮ್ಮ ನಾನು.
ಅದ್ರಲ್ಲಿ ಹಂಗಾದ್ರಪ್ಪ ಅಂತ ಹೇಳಿದ್ರ ಅವ್ರಿಗೆ ಹೋಗಿ ನೀವು ಸಲಹೆನ ಕೊಟ್ಟು ದವಾಖಾನೆ ಕರ್ಕೊಂಡ್ ಹೋಗ್ಬೇಕ್ರಿ.
ಒಟ್ಟ ಸರ್ಕಾರದವ್ಕನೆ ಕಳಿಸ್ತೀನ್ರಿ.
ಅವ್ನ್ ಹೌದ್ರಿ, ಹ್ಞೂನ್ರಿ.
ಈ ಪ್ರಕಾರ ಆಗೈತ್ರಿ ಅವ್ನ್ಗೆ ಹೆಚ್ಚು ಹೇಳ್ಬೇಕಂದ್ರೆ ಅವ್ನ್ ಕಳಿಸ್ತೀನಿ ಅಲ್ಲಿ ಕಳಿಸ್ತೀನಿ.
ಅದ ಏನ್ ಹೇಳತ್ತೇನ್ರಿ ನಾ, ಅವ್ನ್ ಹಿಂಗಾಗೈತಿ ಇವ್ನ್ ಹಿಂಗಾಗೈತಿ ಅಂತ ಹೇಳ್ಕೊಂಡ್ ಕುಂದ್ರೋದ್ ಬದ್ಲಿ ಅವ್ರಿಗೆ ಹೋಗಿ ದವಾಖಾನೆ ತೋರ್ಸ್ಕೊಂತ ಕೆಲಸ ಮಾಡ್ರಿ ನೀವು.
ಹ್ಞೂ ಹ್ಞೂನ್ರಿ ಹ್ಞೂನ್ರಿ, ಮಾಡ್ತೀರಿ, ಮಾಡ್ತೀವಿ ಮಾಡ್ತೀವಿ.
ಅದಲ್ಲದಪ್ಪ, ನಾವು ಏನು ಮಾಡ್ಬೇಕು? ನಾವು ಮುಂಜಾಗ್ರತೆ ಕ್ರಮವನ್ನು ವಹಿಸ್ಬೇಕು.
ವಹಿಸ್ಬೇಕಂತ್ರಿ.
ಅಂದ್ರೆ ಇಲಿಗಳ ಬಿಲ ಇರ್ತಾವಲ್ಲ, ಅವೆಲ್ಲ ಮುಚ್ಚಬೇಕು.
ಹ್ಞೂ ಹ್ಞೂನ್ರಿ, ಆಯ್ತ್ರಿಪ್ಪ ಆಯ್ತ್ರಿಪ್ಪ.
ಆಮೇಲೆ ಆಹಾರ ಪದಾರ್ಥಗಳು ಹಂಗ ತೆರೆದಿಡ್ತೀವಿ ನಾವು, ಅದನ್ನೆಲ್ಲ ನಾವೆಲ್ಲ ಮಾಡ್ಬೇಕು, ಮುಚ್ಚಿಡಬೇಕು.
ಹ್ಞೂ ಹೌದ್ರಿ ಹೌದ್ರಿ, ಮುಚ್ಚಿಡ್ಬೇಕಂತ್ರಿ.
ಆಗಾಗ ನಾವು ಸಾಬೂನಿಂದ ಕೈಗಳನ್ನು ತುಳಿತಿರ್ಬೇಕು.
ಬರಬ್ರಿ. ಹ್ಞೂ ಹ್ಞೂನ್ರಿ ಹ್ಞೂನ್ರಿ ವಾ.
ಅದು ಅಲ್ದೆ ನೋಡ್ರಿ, ಈಗ ಮನ್ಯಾಗ ಸಣ್ಣ ಸಣ್ಣ ಚಿಕ್ಕ ಮಕ್ಳು ಇರ್ತಾರ್ರಿ, ಅವು ಇಲಿಗಳು ಮುಟ್ಟ ಹೋಗಿರ್ತಾರ ಎಲ್ಲಾ ವಸ್ತುಗಳ.
ಹೌದ್ರಿ ಹೌದು ಹೌದ್ರಿ,
ಅವ್ ಹಂಗ ತಗೊಂಡ್ ಬಾಯಾಗ ಹಾಕೋದು, ಅವಕ್ಕೇನು
ಮುಟ್ಟಿಗಿರ್ತಾರೆ ಹೌದು.
ಅವೇನ್
ಗೊತ್ತಾಗತ್ತೆ?
ಗುರ್ತಾಗುದಿಲ್ರಿ, ಸಣ್ಣ ಮಕ್ಕಳು ಇರ್ತಾವ.
ಗೊತ್ತಾಗೋದಿಲ್ಲ ಅವು.
ಹೌದು ಹೌದ್ರಿ
ಹೌದೌದು.
ಅದಕ್ಕೋಸ್ಕರ ಹಂಗ ಮುಟ್ಟಿರ್ತಾವ, ಹಂಗ ತಿಂತಿರ್ತಾವ, ಹಂಗ ಕೊಟ್ಟಿರ್ತಾರ.
ಹೌದೌದ್ರಿ ಹೌದೌದ್ರಿ.
ಅದಕ್ಕೋಸ್ಕರ ಮನೆಯನ್ನು ನಾವು ಶುಚಿಯಾಗಿಡ್ಬೇಕ್ರಿ.
ಹ್ಞೂ ಹ್ಞೂನ್ರಿ ಹ್ಞೂನ್ರಿ, ಯಾಕ
ಅದು ಅಲ್ಲದೆ ಕೆಲಸ ಮಾಡುವಂತ ಕಾರ್ಮಿಕರಾಗಿರ್ಬೋದು, ರೈತರಾಗಿರ್ಬೇಕು, ಅವ್ರ ಏನ್ ಮಾಡ್ಪ ಅಂತ ಹೇಳಿದ್ರ ಕಾಲ್ನ್ಯಾಗ ಬೂಟ್ ಅದು ಹಾಕೊಂಡ್ ಎಲ್ಲ ನೋಡ್ರಿ ರಕ್ಷಕ ಕವಚಗಳನ್ನ ಹಾಕೊಂಡು ಕೆಲಸ ಮಾಡ್ಬೇಕ್ರಿ.
ಹ್ಞೂನ್ರಿ ಹ್ಞೂನ್ರಿ ಹ್ಞೂನ್ರಿ, ಕೆಲಸ ಮಾಡ್ಬೇಕಂತಾರ ನೋಡಿ ಹೇಳ್ತಮ್ಮ.
ಅಂದ್ರ ಆ ಸೋಂಕು ನಮಗೂ ಬರ್ಬೋದು ಅಂತ ಹೇಳಕತ್ತಾರ ಅವರು.
ಹಾ ಹ್ಞೂ ಹ್ಞೂ ಹಂಗ ಏ ಮಾಡ್ಬೇಕಲ್ಲ, ಮಾಡ್ಬೇಕು.
ಅದಕ್ಕೆ ನಾವು ಮುನ್ನೆಚ್ಚರಿಕೆ ತಗೋಬೇಕು. ಏನ್ ಮಾಡಬೇಕಲ್ರಿ ಅಪ್ಪ, ನಮ್ಮ ಕೈಯಲ್ಲಿದೆ.
ನಮ್ಮ ಆರೋಗ್ಯ ನಾವ್ ಇರ್ಬೇಕಾದ್ರೆ ಸ್ವಚ್ಛತೆಯನ್ನು ಕಾಪಾಡಬೇಕು,
ನಾವು ಮನೆಯಲ್ಲಿ ಮೊದಲು ನೈರ್ಮಲ್ಯವನ್ನು ಕಾಪಾಡಿಕೊಳ್ಳೇಬೇಕು.
ಕಾಪಾಡ್ಬೇಕು ಕಾಪಾಡ್ಬೇಕು ಹೋಯಪ್ಪ.
ಹೌದೌದು.
ಅದು ಅಲ್ದೆ ಈ ಕಸ ಅದು ತಗೊಂಡ್ ಹೋಗ್ತಾರಲ್ರಿ ಮನೆ ಮನೆ ಕಸ, ಅವ್ರಿಗೂ ಬರುವಂತ ಸಾಧ್ಯತೆ ಇರತ್ರಿ.
ಹೌದಾ? ಹ್ಞೂ ಹ್ಞೂನ್ರಿ. ಹಾ ಹಾ ಬರಬರಿ.
ಅದು ಅಲ್ದೆ ಪಶು ವೈದ್ಯರ ರೀ, ಪಶು ಸಿಬ್ಬಂದಿಗಳು ರೀ.
ಅಂದ್ರೆ ಇವ್ರು ಹೇಳೋದೇನು, ಆ ಪ್ರಾಣಿಗಳ ಜೊತೆ ಯಾರು ಸಂಪರ್ಕ ಹೊಂದಿರ್ತಾರಲ್ಲ ಅವ್ರಿಗೆ ಬರ್ಬೋದು.
ಹ್ಞೂನ್ರಿ. ಹಾ ಹ್ಞೂನ್ರಿ ಹ್ಞೂನ್ರಿ, ಅವ್ರಿಗೂ ಕೂಡ ಬರ್ಬೋದು ಈ ರೋಗ.
ಹೌದು. ಆಮೇಲೆ ಈ ಮಾಂಸ ಪರೀಕ್ಷೆ ಮಾಡ್ತಿರ್ತಾರಲ್ಲ ಅವರಿಗೂ ಬರ್ಬೋದು.
ಹ್ಞೂ ಹ್ಞೂನ್ರಿ. ಓ ಮತ್ತೆಪ್ಪ ಈಗ ಚಿಕನ್ ಮಟನ್ ಕಡಿತಾರ, ಅವ್ರಿಗೂ ಬರ್ಬೋದು ಏನ್ ರೋಗ ಇದ?
ಆಮೇಲೆ ಅದಕ್ಕೆ ಹೇಳಕತ್ತಿ ಕೇಳು, ಇರಬೇಕು.
ಹ್ಞೂ ಹ್ಞೂ, ಅವ್ರಿಗೂ ಎಚ್ಚರದಿಂದ ಇರ್ಬೇಕನ್ನೋನು. ಹ್ಞೂ
ಅದಲ್ಲ ಈಜಕ್ ಹೋಗ್ತಾರ ನಮ್ ಹೊಳ್ಯಾಗ.
ಹಾ ಹ್ಞೂ, ಹೊಳೆ ಹೊಳೆ. ಹ್ಞೂ ಹ್ಞೂ,
ಅವೇನ್ರ ಪ್ರಾಣಿಗಳು ಅಲ್ಲಿ ಬಂದು ಮೂತ್ರ ಮಾಡಿದ್ರೆ ಅವ್ರಿಗೂ ಸೋಂಕು ಬರ್ತೈತೆ ಅಪ್ಪದು ನೋಡ್ರಿ.
ಬರಬರಿ. ಹ್ಞೂ ಹ್ಞೂನ್ರಿ, ಬರ್ತದ ಬರ್ತದ ಬರ್ತದ.
ಅದು ಬರ್ಲಾರ್ದಂಗ ಪ್ರಾಣಿಂದ್ರ ನೀರ್ನೊಳಗ ಹಸು ಮತ್ತೆ ಏನಾದ್ರು ಜಾನುವಾರುಗಳು ಮೂತ್ರ ಮಾಡ್ದಂಗ ನಾವ್ ಎಚ್ಚರದಿಂದ
ಹ್ಞೂನ್ರಿ ನೋಡ್ರಿ. ಹ್ಞೂ ಹ್ಞೂನ್ರಿ, ವಹಿಸ್ಬೇಕು ವಹಿಸ್ಬೇಕು ವಹಿಸ್ತೀವಿ.